ಅಭಿಮಾನಿಗಳು ಭಾರತೀಯಮ್ಮ ಮನೆ ಹತ್ರ ಬಂದಿದ್ದೀವಿ. ಅವರು ಹೇಳಿರೋವಂಥ ಒಂದು ಮಾತು, ಅಲ್ಲಿ ಅಸ್ಥಿ ಇಲ್ಲ ಅಂತ ಹೇಳಿರೋದು ಅದು ಬೇಸರ ತಂದಿದೆ ನಮಗೆ ನಿಜ. ಅವ್ರು ಗುಡಿಸ್ಬಿಟ್ಟು ಎತ್ಕೊಂಡು ಹೋಗಿರ್ಲಿ ಮೈಸೂರಿಗೆ, ಅಲ್ಲಿ ನೆಲ ಕಂಟ್ಕೊಂಡಿರ್ತದಲ್ಲ ಅದೇ ಜಾಗ ಸಾಕು ನಮಗೆ. ಅದೇ ಅಭಿಮಾನ್ ಸ್ಟುಡಿಯೋದಲ್ಲಿ ಸ್ಮಾರಕ ಆಗಬೇಕು. ಯಾಕೆ ಅಂತಂದ್ರೆ ಸರ್, ನಾವು ಇವತ್ತು ಹೇಳೋದು ಇಷ್ಟೇನೆ, ವಿಷ್ಣು ಅಣ್ಣನ ನೋಡ್ಕೊಂಡು ನಾವು ಅಭಿಮಾನಿಗಳಾದವರು, ಬೇರೆ ಇನ್ಯಾರನ್ನ ನೋಡ್ಕೊಂಡಲ್ಲ. ನಮಗೆ ವಿಷ್ಣು ಅಣ್ಣನೇ ನಮಗೆ ಮೇನು. ವಿಷ್ಣು ಅಣ್ಣನ್ಗೆ ನಾವು ಗೋಸ್ಕರ, ಅವ್ರಿಗೋಸ್ಕರ ಇಷ್ಟು ಜನ ಇಲ್ಲಿ ಬಂದಿರೋದು. ಇವತ್ತು ಅವ್ರ ಮನೆಯವರೆಲ್ಲ ಮುಂದಾಳತ್ವ ವಹಿಸ್ಲಿ, ಮುಂದಾಳತ್ವ ವಹಿಸ್ಬಿಟ್ಟು ಆ ಒಂದು ಕಾರ್ಯಕ್ರಮನ ಜರುಗಲಿ. ನಾವು ಅಭಿಮಾನಿಗಳೆಲ್ಲರೂ ಸೇರಿ ದುಡ್ಡು ಕೊಡ್ತೀವಿ, ಅವರೇ ಮುಂದಾಳತ್ವ ವಹಿಸ್ಕೊಳ್ಳಿ, ಅಕೌಂಟ್ ಮೇಂಟೈನ್ ಮಾಡಲಿ, ಅಲ್ಲಿ ಒಂದು ಸ್ಮಾರಕ ಮಾಡಿಕೊಡ್ಲಿ ನಮಗೆ. ನಮಗೆ ಸರ್ ಮೈಸೂರಲ್ಲಿ ಇರೋದು ಸಂತೋಷನೇ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಆದರೆ ಅವರನ್ನು ಎಲ್ಲಿ ಸ್ಪರ್ಶ ಮಾಡಿದ್ರು ಆ ಜಾಗದಲ್ಲಿ, ವಿಷ್ಣು ಅಣ್ಣನ ಜಾ ಆ ಜಾಗದಲ್ಲಿ ಅಲ್ಲಿ ಸ್ಮಾರಕ ಬೇಕೇ ಬೇಕು. ಈಗ ಕರ್ನಾಟಕದಲ್ಲಿ ಹಲವಾರು ಊರುಗಳಿಂದ ಬರ್ತಾರೆ, ಎಲ್ಲರೂ ಮೈಸೂರಿಗೆ ಹೋಗೋಕ್ಕಾಗಲ್ಲ. ಬೆಂಗಳೂರು ಸಮಯ ಅವರು ನಟನೆ ಮಾಡಿದ್ದು, ಹುಟ್ಟಿದ್ದು ಹುಟ್ಟಿದ್ದು ಮೈಸೂರು ಇರ್ಬೋದು, ಬೆಳೆದಿದ್ದು ಬೆಂಗಳೂರಲ್ಲಿ. ಹಾಗಾಗಿ ಅಭಿಮಾನಿಗಳಿಗೆ ಅಭಿಮಾನ್ ಸ್ಟುಡಿಯೋದಲ್ಲೇ ನಮಗೆ ಜಾಗ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊತೀವಿ, ಮನಸ್ಫೂರ್ತಿಯಾಗಿ ಕೇಳ್ಕೊತೀವಿ. ಸ್ವಾಮಿ, ನಾವು ಯಾರಿಗೂ ಅನ್ಯಾಯ ಮಾಡೋರಲ್ಲ, ಯಾರ ಮೇಲೆ ಗಲಾಟೆಗೆ ಹೋಗೋರಲ್ಲ. ವಿಷ್ಣುಪ್ರಿಯ ಹೆಂಗೆ ಶಾಂತ ವ್ಯಕ್ತಿನೋ ಅದೇ ಥರ ಎಲ್ಲ ಅಭಿಮಾನಿಗಳು ಕೂಡ ಶಾಂತರು. ದಯವಿಟ್ಟು ಅವರಿಗೆ ಮೋಸ ಮಾಡಬೇಡಿ, ಅವ್ರಿಗೆ ಅನ್ಯಾಯ ಮಾಡಬೇಡಿ. ಅವ್ರು ಯಾರಿಗೂ ಏನು ತೊಂದರೆ ಕೊಟ್ಟಿಲ್ಲ, ಯಾರಿಗೂ ಏನು ಅನ್ಯಾಯ ಮಾಡಿಲ್ಲ. ಆ ವ್ಯಕ್ತಿಗೆ ಒಂದು ಹತ್ತು ಗುಂಟೆ ಜಾಗ ಕೊಡಿ ಸ್ವಾಮಿ, ನಾವು ಕೇಳೋದಿಷ್ಟೇ. ಅದನ್ನು ಯಾರೇ ಮುಂದೆ ಆಳತ ವಹಿಸ್ಕೊಂಡು ಮಾಡ್ತೀವಿ ಅಂದ್ರೂ ಕೂಡ ಅವ್ರ ಬೆನ್ನೆಲುಬಾಗಿ ನಾವು ನಿಂತ್ಕೊಂಡು, ಅವ್ರ ಸ್ವಂತ ದುಡ್ಡಿಂದ ಯಾರು ಮಾಡೋದು ಬೇಡ, ಅಭಿಮಾನಿಗಳ ದುಡ್ಡು ತಗೊಳ್ಳಿ, ಅಭಿಮಾನಿಗಳ ದುಡ್ಡನ್ನು ತಗೊಂಡು ಅವರೇ ಒಂದು ಅಕೌಂಟನ್ನು ನಿರ್ಮಾಣ ಮಾಡಲಿ, ಲೆಕ್ಕಾಚಾರವೆಲ್ಲ ಅವ್ರು ನೋಡ್ಕೊಳ್ಳಿ, ಮುಂದಾಳತ್ವ ವಹಿಸಿ ಒಂದೇ ಒಂದು ನಮಗೆ ಸ್ಮಾರಕ ಮಾಡಿಕೊಡ್ಲಿ ಅಭಿಮಾನ ಸ್ಟುಡಿಯೋದಲ್ಲಿ ಅನ್ನೋದೇ ನಮ್ಮ ಅಭಿಮಾನಿಗಳೆಲ್ಲರ ಒಂದು ಮನವಿ. ಸೆಪ್ಟೆಂಬರ್ ಹದಿನೆಂಟಕ್ಕೆ ನಮಗಲ್ಲಿ ಪೂಜೆ ಮಾಡೋದಕ್ಕೆ ಒಂದು ಅವ್ ಅದ್ರ ಒಳಗಡೆಗೆ ನಮಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಈ ಮೂಲಕ ನಾವು ಮನವಿ ಮಾಡ್ಕೊತೀವಿ. ಜೈ ವಿಷ್ಣು ದಾದಾ.